ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂಥರದ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಿರ್ಬೋದು, ನನ್ನ ರೀತಿಯಲ್ಲಿ ಒಮ್ಮೆ ಇದನ್ನೂ ಖಂಡಿತ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನಾನು 2 ಕಪ್ ಆಗಷ್ಟು ರೇಷನ್ ಅಕ್ಕಿಯನ್ನು ಒಂದು 3 ಬಾರಿ ತೊಳೆದ್ಬಿಟ್ಟು 4 ಅವರ ನೆನೆಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ಇಲ್ಲ ನೀವು ಬೆಳಗ್ಗೆ ನಮ್ಗೆ ಟೈಮ್ ಇಲ್ಲ ಅಂದ್ರೆ ನೀವು ರಾತ್ರಿನೇ ನೆನೆಸ್ಬಿಟ್ಟು ತೊಗೋರಿ, ನಡೀತದೆ. ಈಗ ಈ ಅಕ್ಕಿ ಒಳಗಿನ ನೀರನ್ನು, ಈಗ ಅಕ್ಕಿನ ಚೆನ್ನಾಗಿ ನೆಂದದ, ಅಕ್ಕಿ ಒಳಗಿನ ನೀರನ್ನು ತೆಗೆದ್ಬಿಟ್ಟು ಈಗ ಅಕ್ಕಿಯನ್ನು ನಾನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನಾನು ರೇಷನ್ ಅಕ್ಕಿಯನ್ನು ಬಳಸಿದ್ದೀನಿ. ನೀವು ಡೈಲಿ ಮನೆಯಲ್ಲಿ ಯಾವ ಅಕ್ಕಿ ಯೂಸ್ ಮಾಡ್ತೀರಾ ಆ ಅಕ್ಕಿಯನ್ನಾದ್ರೂ ಬಳಸ್ಬೋದು, ನಡೀತದೆ ರೀ. ಇದಕ್ಕೆ ನೋಡಿ ನಾನು ಕಾಯಿ ಫ್ರೆಶ್ ಆಗಿರುವ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಅದಕ್ಕೂ ಅಂದ್ರೆ ಹಸಿ ಕೊಬ್ಬರಿಯನ್ನು ಹಿಂದಿನ ಸಿಪ್ಪೆ ತೆಗೆದು ಹೆರಚ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ಒಂದು 2 ಬಟ್ಲಾಗಷ್ಟು ಹಾಕಿದ್ದೀನಿ ರೀ. ಈ ಕಾಯಿ ತುರಿದಿಂದನೇ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿಯೇ ರುಬ್ಕೊಂಡ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿರಿ, ತುಂಬ ಒಮ್ಮೆಲೆ ನೀರು ಹಾಕಬೇಡ್ರಿ, ತೆಳುವಾಗಿ ಇದನ್ನು ರುಬ್ಕೋಬಾರ್ದು, ಗಟ್ಟಿಯಾಗಿಯೇ ರುಬ್ಬಿಬಿಟ್ಟು ತೊಗೋಬೇಕ್ರಿ. ನೋಡಿ, ಇದೇ ರೀತಿ ಗಟ್ಟಿಯಾಗಿಯೇ ಇರ್ಬೇಕ್ರಿ. ಆ ಫ್ರೆಶ್ ಆಗಿರೋ ಕೊಬ್ಬರಿ ಅದು ಹಾಲಿನ ಟೇಸ್ಟ್ದಿಂದ ತುಂಬಾ ಚೆನ್ನಾಗಿರ್ತದೆ ರೀ ಇದು. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ನೋಡಿರಿ. ನೋಡಿರಿ, ಈಗ ಇದನ್ನು ಹಾಕ್ಕೊಂಡಿದ್ದೀನಿ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕೊಂಡ್ರಿ. ಅದು ನೋಡಿ, ತೆಳು ಮಾಡ್ಕೋಬೇಡ್ರಿ ಹಿಟ್ಟನ್ನು. ಇದಕ್ಕೆ ನಾನು ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ತುರಿದ್ಬಿಟ್ಟು ಹಾಕ್ಬೋದು. ಸ್ವಲ್ಪ ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪನ್ನು ಹಾಕಿದ್ದೀನಿ. ಒಂದು ಮೆಣಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೀವು ಇಲ್ಲಿ ಬೇಕಂದ್ರೆ ಫ್ಲೇವರ್ಗಾಗಿ ಒಂದು ಅರ್ಧ ಸ್ಪೂನಾಗ ಜೀರಿಗೆನೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿಯನ್ನು ತುರಿದ್ಬಿಟ್ಟಾದ್ರೂ ಹಾಕ್ಬೋದು, ನಡೀತದೆ. ಇಲ್ಲ ಏನೂ ಬೇಡ ಅಂದ್ರೆ ನೀವೇನು ಮಾಡಿರಿ, ಈರುಳ್ಳಿ ಮತ್ತು ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಅಷ್ಟನ್ನು ಹಾಕ್ಬೋದು ರೀ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ನಾನಿಲ್ಲಿ ಇದು ಹೋಳಿಗೆ ಮಾಡೋ ಶೀಟನ್ನು ತೊಗೊಂಡಿದ್ದೀನಿ. ಇದ್ರ ಮೇಲೇ ತಟ್ಟಿಬಿಟ್ಟು ತೋರಿಸ್ತೀನಿ ನೋಡಿರಿ. ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿ, ಇದ್ರ ಮೇಲೆ ನೀವು ಏನು ಮಾಡ್ಬೋದು, ಎಷ್ಟು ಬೇಕಷ್ಟು ತೆಳುವಾಗಿನೂ ಲಟ್ಸ್ಕೊಬೋದು ರೀ. ಇದನ್ನು ಸಾರಿ ತಟ್ಬೋದು ಇದನ್ನು. ನೋಡಿ, ನೀವು ಕೈಗೆ ಒಂದು ಸ್ವಲ್ಪ ಎಣ್ಣೆನೋ ನೀರು ಹಚ್ಕೊಂಡು ತೆಳುವಾಗಿಯೇ ತಟ್ಬಿಟ್ಟು ತೊಗೋಬೋದು ರೀ. ಇಲ್ಲಾಂದ್ರೆ ನೀವು ಕಾಟನ್ ಬಟ್ಟೆ ಮೇಲೇ ತಟ್ಬಿಟ್ಟು ಆ ಕಾಟನ್ ಬಟ್ಟೆ ಏನು ಮಾಡಿರಿ, ಅದನ್ನು ಹಸಿ ಮಾಡ್ಕೊರಿ. ಅದ್ರ ಮೇಲೆ ತಟ್ಬಿಟ್ಟು ಆ ಬಟ್ಟೆನೂ ಡೈರೆಕ್ಟಾಗಿ ತವಿ ಮೇಲೂ ಹಾಕೋಬೋದು. ಈಗ ಥಾಲಿಪಟ್ಟಿ ಅದು ನಾವು ಈ ಶೀಟ್ ಇಲ್ಲಾಂದ್ರೂ ಕಾಟನ್ ಬಟ್ಟೆ ಮೇಲೆ ತಟ್ಬಿಟ್ಟು ಹಾಕ್ತೀವಿ ರೀ. ಅದೇ ರೀತಿ ನೋಡಿ, ಇಷ್ಟು ತೆಳುವಾಗಿ ತಟ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಶೀಟ್ ತರಿಸ್ಲೇನೆ ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕೆ ಇಟ್ಟಿನ್ರಿ, ಹಾಕೊಂಡ್ರಿ ಇದನ್ನು. ನೋಡಿ, ನೀವು ಅನ್ಬೋದು ಇದೇನ ಅಕ್ಕಿ ರೊಟ್ಟಿಗತ್ಲೇನೆ ಐತಿ ಅದು. ಆದ್ರೆ ಅಕ್ಕಿ ರೊಟ್ಟಿಗತ್ಲೆ ಆದರೂ ಸ್ವಲ್ಪ ಅದಕ್ಕೆ ಕಾಯಿ ತುರಿಯನ್ನು ಹಾಕಿರ್ತೀವಿ. ಇಲ್ಲಿ ಏನು ಮಾಡಿದೆ ನಾನು, 2 ಬಟ್ಲಾಗಷ್ಟು ಕಾಯಿ ತುರಿಯನ್ನು ಹಾಕಿದ್ದೀನಿ. ಇದರಿಂದ ಅಕ್ಕಿ ರೊಟ್ಟಿಗಿಂತ ಇದು ಹಸಿ ಕೊಬ್ಬರಿ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಬೇಯಿಸ್ಬಿಟ್ಟೀನಿ. ನೋಡಿರಿ, ನಾವು ಹಾಕೋ ಇಂಗ್ರೀಡಿಯೆಂಟ್ಸು ಎಷ್ಟು ಹಾಕಿರ್ತೀವಿ ಅದು ಪ್ರಮಾಣ ಮೇಲೂ ಟೇಸ್ಟ್ ಏನಾಗ್ತದೆ ರೀ, ಚೇಂಜ್ ಆಗ್ತಿರ್ತದೆ. ನೋಡಿ, ಈ ಶೀಟ್ ಇರೋದ್ರಿಂದ ಏನು ಮಾಡ್ಬೋದು, ಸ್ವಲ್ಪ ತೆಳುವಾಗಿ ತಟ್ಬಿಟ್ಟು ತೊಗೋಬೋದು. ನೋಡಿರಿ, ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುವಂಥ Kayi Rotti ರೆಡಿಯಾಗಿದ್ರಿ. ಇದು ಈರುಳ್ಳಿ ಟೊಮ್ಯಾಟೊ ಚಟ್ನಿ ಜೊತೆ ಅಥವಾ ಏನೋ ಕೊಬ್ಬರಿ ಚಟ್ನಿ ಜೊತೆನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈ ರೀತಿನೂ ಒಮ್ಮೆ ಕಾಯಿ ಚಟ್ನಿ Kayi ರೊಟ್ಟಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸಿ.